ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷದಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದರೆ, ನಮ್ಮ ಹಳೆಯ ನೆನಪುಗಳು, ಹಳೆಯ ನೋವುಗಳು, ಹಳೆಯ ನಮ್ಮ ಜೀವನದಲ್ಲಿ ಘಟಿಸಿ ಹೋದಂಥ ಘಟನೆಗಳು ಅದೆಲ್ಲ ಏನಿದೆಯೋ ಅದೆಲ್ಲ ಮರಿಬೇಕು. ಎಷ್ಟು ವರ್ಷ ಅಂತ ಅದನ್ನ ಇಟ್ಕೊಂಡು ಕೂತ್ಕೊಳ್ಳೋದು? ಅದರಿಂದ ಏನೂ ಪ್ರಯೋಜನ ಇಲ್ಲ. ಪ್ರಯೋಜನ ಇಲ್ಲ ಅನ್ನೋಕ್ಕಿಂತ ನಾವು ಹಳಬರಾಗೇ ಉಳಿತೀವಿ. ಹೊಸ ವರ್ಷ ಬರ್ತಾ ಇದೆ, ಹೊಸ ಯುಗ ಬರ್ತಾ ಇದೆ, ಹೊಸ ಕ್ಷಣಗಳು ಬರ್ತಾ ಇದ್ದಾವೆ. ಹೊಸತನವನ್ನು ರೂಢಿಸ್ಕೊಳ್ಳುವಂಥ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಈ ದ್ವೇಷ, ಈರ್ಷೆ, ಅಸೂಯೆ, ಅವ್ರು ಮಾತಾಡಿಸ್ಲಿಲ್ಲ, ಇವ್ರು ಮಾತಾಡಿಸ್ಲಿಲ್ಲ, ಇವ್ರ ಮೇಲೆ ಕೋಪ, ಅವ್ರ ಮೇಲೆ ಕೋಪ, ಅವ್ರು ನಮ್ಮನ್ನು ಮಾತಾಡಿಸ್ಲಿ, ಇವ್ರು ನಮ್ಮನ್ನು ಮಾತಾಡಿಸ್ಲಿ, ಅದು ಇದು, ಹಳೆ ನೆನಪು, ಹಳೆ ದುಃಖ, ಹಳೆ ಯೋಚನೆಗಳು, ಹಳೆ ಚಿಂತೆಗಳು, ಅದನ್ನೇ ನಾವು ಯೋಚನೆ ಮಾಡ್ತಾ ಕುತ್ಕೊಂಡ್ವಿ ಅಂದರೆ ನಾವೆಂದೂ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಹೊಸ ವರ್ಷದಲ್ಲಿ, ಇಷ್ಟು ವರ್ಷ ಕಳೆದೋಗಿದೆ, ಕಳೆದಿದ್ದು ಕಳೆದೋಯ್ತು, ಯಾವುದು ನಡೀತೋ ನಡೆದು ಹೋಯಿತು, ಅದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕಿ ಈ ಹೊಸ ವರ್ಷದಿಂದಲಾದರೂ ನಾವು ನಮ್ಮ ಜೀವನದಲ್ಲಿ ಹೊಸದನ್ನು, ಹೊಸ ಸಾಧನೆಯನ್ನು, ಹೊಸ ಬದುಕನ್ನು ಕಾಣಲಿಕ್ಕೋಸ್ಕರ ಹೊಸ ಸ್ಟೆಪ್ಪನ್ನು ತಗೊಳ್ಬೇಕಾಗಿದೆ. ಹೊಸ ಹೆಜ್ಜೆಯನ್ನು ಇಡಬೇಕು, ಹೊಸ ಆ್ಯಕ್ಷನ್ ತಗೋಬೇಕು. ಇಷ್ಟು ವರ್ಷ ಕಳೆದೋಯ್ತು, ಅದ್ರ ಬಗ್ಗೆ ಯೋಚನೆ ಮಾಡಿದರೆ ಮತ್ತೆ ಆ ವರ್ಷಗಳು ಬರಲ್ಲ. ಆದರೆ ಈ ಹೊಸ ನವೀನತೆ, ನವ ವರ್ಷ, ನವ ಯುಗ ಬರ್ತಾ ಇದೆ. ಈಗ ನಾವು ಒಂದು ಹೊಸ ನಿರ್ಧಾರವನ್ನು ತಗೊಳ್ಕೊಳ್ಬೇಕಾಗಿದೆ. ನಮಗೋಸ್ಕರ ನಾನು ಬದುಕಬೇಕು, ಹಾಗೆಯೇ ನಾನು ಮುಂದುವರೆದು ನನ್ನ ಜೊತೆಗಿರುವಂಥವ್ರನ್ನೆಲ್ಲ ಮುಂದುವರಿಸಬೇಕು ಅನ್ನುವಂಥ ನಿರ್ಧಾರವನ್ನು ನಾವೆಲ್ಲರೂ ತೆಗೆದುಕೊಳ್ತಾ ಈ ಹೊಸ ವರ್ಷ ಏನು ಬರ್ತಾ ಇದೆ ಇವತ್ತು 1/1/2025, ಈ ವರ್ಷದಲ್ಲಿ ನಾವೆಲ್ಲರೂ ಅಂದ್ಕೊಂಡಿರುವಂಥದ್ದನ್ನ ಸಾಧನೆ ಮಾಡೋಣಂತೆ. ಹಾಗೆಯೇ ನಾವು ಕನಸು ಕಂಡಿದ್ದೀವಲ್ಲ, ಆ ಕನಸನ್ನು ನನಸಾಗಿ ಮಾಡ್ಕೊಳ್ಳಿಕ್ಕೆ ಯಾವೆಲ್ಲ ನಮ್ಗೆ ಅವಕಾಶಗಳು ಸಿಗ್ತವೆ, ಯಾವೆಲ್ಲ ದಾರಿಗಳು ಸಿಗ್ತವೋ ಅದನ್ನು ಹುಡುಕೊಂಡು ಆ ಮಾರ್ಗದಲ್ಲಿ ನಡೀತಾ ಹೊಸತನವನ್ನು ರೂಢಿಸ್ಕೊಂಡು ಹೊಸ ಬದುಕನ್ನು ಬದುಕ್ತಾ ಹೊಸದಾಗಿ ಸಂತೋಷವಾಗಿ ಸಂತೃಪ್ತಿಯಿಂದ ಇರೋಣ ಅಂತ ಹೇಳ್ತಾ ಇದ್ದೀನಿ. ಈ ಹೊಸ ವರ್ಷ 2025 ಏನು ಬರ್ತಾ ಇದೆ, ನಿಮ್ಮೆಲ್ಲರ ಬಾಳಿನಲ್ಲಿ, ಎಲ್ಲರ ಬದುಕಿನಲ್ಲಿ ಹೊಸ ಚೈತನ್ಯವನ್ನು, ಹೊಸ ಹುಮ್ಮಸ್ಸನ್ನು, ಹೊಸ ಉತ್ಸಾಹವನ್ನು ಹಾಗೂ ಹೊಸ ಸಾಧನೆಯ ಮಾರ್ಗವನ್ನು ನಿಮ್ಮೆಲ್ಲರ ಬಾಳಲ್ಲಿ ತರಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಈ ಹೊಸ ವರ್ಷವನ್ನು ಬಹಳ ಸಂಭ್ರಮದಿಂದ, ಖುಷಿಯಿಂದ ನಾವು ಸೆಲೆಬ್ರೇಟ್ ಮಾಡೋಣ. ಯಾಕೆಂದರೆ ಈ ಹೊಸ ವರ್ಷ ಸೆಲೆಬ್ರೇಟ್ ಮಾಡಬೇಕು ಅಂದರೆ ಎಷ್ಟೋ ಜನ ಬದುಕಿರೋದಿಲ್ಲ, ಬಟ್ ನಮಗೊಂದು ಅವಕಾಶ ಸಿಕ್ಕಿದೆ. ನಾವೆಲ್ಲರೂ ಹೊಸ ವರ್ಷದಲ್ಲಿ, ಹೊಸ ದಿನದಲ್ಲಿ ನಾವು ಹೊಸ ಚೈತನ್ಯದಿಂದ ನಾವೆಲ್ಲರೂ ಎದುರುಗಡೆ ಇದ್ದೀವಿ. ಆ ಯೂನಿವರ್ಸಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸೋಣ. ಹಾಗೆ ನಮ್ಮ ತಂದೆ ತಾಯಿಗಳಿಗೆಲ್ಲ ನಮಗೆ ಒಂದು ಜನ್ಮವನ್ನು ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಹಾಗೆ ನಮ್ಮ ಗುರುಗಳು, ನಮ್ಮೆಲ್ಲ ವೆಲ್ ವಿಷರ್ಸ್ ಯಾರಿದ್ದಾರೋ ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಹೊಸ ವರ್ಷಕ್ಕೆ ನಾವು ಕಾಲಿಡೋಣ, ಒಂದು ಹೊಸ ಸಾಧನೆಯನ್ನು ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. Thank you all, thank you so much, and also thank you universe.